ಹಾಂ ಸರ್, ನಮಸ್ಕಾರ ರೀ.
ನಮಸ್ಕಾರ ಸರ್.
ಯಾವ ಊರು ತಮ್ಮದು?
ನಮ್ಮದು ರಾಯಚೂರು ಡಿಸ್ಟ್ರಿಕ್ಟ್ ಸರ್, ಲಿಂಗಸೂರು ತಾಲೂಕು.
ರಾಯಚೂರು ಡಿಸ್ಟ್ರಿಕ್ಟ್ ಅಲ್ಲ?
ಹಾಂ, ಲಿಂಗಸೂರು ತಾಲೂಕು sir.
Lingsugur taluk. Sir, doctor Praveen Babu ಅವ್ರ ಹತ್ರ ಆ, ಎಷ್ಟು ವರ್ಷಗಳ ಹಿಂದೆ ಬಂದಿದ್ರಿ ತಾವು?
ಹ್ಞೂ ಸರ್. ಎರಡು ವರ್ಷದಿಂದ ಬಂದಿದೆ ಸರ್.
ಎರಡು ವರ್ಷದಿಂದ.
ಹೌದು ಸರ್.
ಏನು ತೊಂದರೆ ಬಂದಿದ್ರಿ ಅವಾಗ?
ಅವರು ಡಿಸ್ಕ್ ಪ್ರಾಬ್ಲಮ್ ಆಯ್ತು ಸರ್.
ಡಿಸ್ಕ್ ಪ್ರಾಬ್ಲಮ್ ಅಲ್ಲ ನಿಮ್ಮ ಫ್ರೆಂಡಿಗೆ?
ಫ್ರಂಟ್ ಸೊಂಟ ನೋವು, ಸ್ವಲ್ಪ ಬೆನ್ನು ನೋವು ಇತ್ತು.
ಸೊಂಟ ಸೊಂಟ ನೋವು, ಬೆನ್ನು ನೋವು. ಆಮೇಲೆ ಎಮ್ ಆರ್ ಐಯಲ್ಲಿ ಡಿಸ್ಕ್ ಬಲ್ಜ್ ಆಗಿದೆ ಅಂತ ಬಂದಿತ್ತು.
ಹೌದು ಸರ್, ಹೌದು ಸರ್.
ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು ಅವರಿಗೆ?
ಹೇಳಿದ್ರು ಸರ್.
ಆಪ್ರೇಷನ್ ಆಗ್ಬೇಕಾಗತ್ತೆ ಅಂತ ಹೇಳಿದ್ರು.
ಹೌದು, ಹೇಳಿದ್ರು ಸರ್.
ಆವಾಗ ನಮ್ಮಲ್ಲಿ ಬಂದಿದ್ರಿ ಎರಡು ವರ್ಷದ ಹಿಂದೆ.
ಬಂದಿದ್ದು ಸರ್. ಹಿಂದೆ ಸರ್.
ಹೌದ್ರಾ? ಈಗ ಹೇಗಿದ್ದಾರೆ ಸರ್ ಅವರು?
ಸ್ವಲ್ಪ ಅವಾಗ ಬಂದಾಗ ಪರವಾಗಿಲ್ಲ ಸರ್, ಮೂರು ತಿಂಗಳು ಟ್ರೀಟ್ಮೆಂಟ್ ತೊಗೊಂಡ್ರು.
ಓಕೆ.
ಮತ್ತು ಅವ್ರು ಬಂದಿಲ್ಲ. ಮತ್ತು ಒಂದು ಟೈಮ್ ಬಂದು ಹೋದಕ್ಕೆ ನಾವು ಒಂದೊಂದು ಟೈಮ್ ಬರೋಣ ಅಂತಂದು.
ಅವ್ರು ಆರಾಮಾಗಿದ್ದಾರಾ?
ಆರಾಮಿದ್ರು ಸರ್.
ಫುಲ್ ಆರಾಮಿದ್ದಾರಾ?
ಆರಾಮಿದ್ದಾರೆ ಸರ್.
ಏನು ಕೆಲಸ ಮಾಡ್ತಾರೆ ಅವರು?
ಅವರು ಮೆಕ್ಯಾನಿಕಾಗಿ ವರ್ಕ್ ಮಾಡಿದ್ರು ಕೆಲಸ.
ಭಾರ ಎಲ್ಲ ಎತ್ತಾರೆ ಈಗ?
ಮೀಡಿಯಮಾಗಿ ಇರ್ತಾರೆ ಸರ್.
ಒಟ್ಟು ಅವ್ರ ಕೆಲಸಕ್ಕೆ ಏನು ತೊಂದರೆ ಇಲ್ಲ?
ತೊಂದರೆ ಇಲ್ಲ, ಪರವಾಗಿಲ್ಲ.
ಈಗ ಎರಡು ವರ್ಷ ಆಯ್ತು ಬಂದು ಹೋಗಿ, ಕ್ಲಿಯರ್ ಆಗಿದೆ ಅವ್ರಿಗೆ.
ಎರಡು ವರ್ಷ ಆಯ್ತು ಸರ್. ಕ್ಲಿಯರ್ ಆಗಿದೆ.
ಓಕೆ. ಆಮೇಲೆ ಅವ್ರ ಜೊತೆಗೆ ನೀವು ತೋರಿಸ್ಕೊಂಡು ಹೋಗಿದ್ರಿ?
ಹ್ಞೂ, ತೋರ್ಸಂದ್ರೆ ಸರ್.
ಹೌದಾ? ನಿಮ್ಮ ಸಮಸ್ಯೆನೂ ಬಗೆಹರಿತಾ?
ಹ್ಞೂ, ಮೂಲವ್ಯಾಧಿ ತೋರ್ಸಂದ್ರೆ. ಹಾಂ ಸರ್.
ಮೂಲವ್ಯಾಧಿ ತೋರಿಸ್ಕೊಂಡು ಹೋಗಿದ್ರಿ ಅಲ್ವಾ? ಕ್ಲಿಯರ್ ಆಯಿತು.
ಕ್ಲಿಯರ್ ಆಗಿದೆ ಸರ್.
ಆಪರೇಷನ್ ಇಲ್ದಂಗೆ ಗುಣ ಆಯಿತು.
ಗುಣ ಆಗಿದೆ ಸರ್.
ಹಾಂ. ಆಮೇಲೆ ನಮ್ಮ ಮೆಡಿಸಿನ್ ಏನಾರು ಸೈಡ್ ಎಫೆಕ್ಟು ಏನಿರಲ್ಲ?
ಏನಾಗಿಲ್ಲ ಸರ್. ಏನು ತೊಂದರೆ ಇಲ್ಲ ಸರ್.
ಓಕೆ. ಮೂಲವ್ಯಾಧಿನ ಆಪರೇಷನ್ ಇಲ್ದಂಗೆ ಮೆಡಿಸಿನಲ್ಲೇ ಕ್ಯೂರ್ ಮಾಡಬಹುದು.
ಹ್ಞೂ ಸರ್, ಮಾಡ್ಬೋದು ಸರ್.
ಅದಕ್ಕೆ ನೀವೇ ಉದಾಹರಣೆ, ಹೌದಲ್ಲ?
ಹ್ಞೂ, ಮಾಡ್ಬೋದು ಸರ್.
ನಿಜ ಹೇಳ್ತಿದ್ರಲ್ಲ?
ನಿಜ ಹೇಳ್ತೇನೆ ಸರ್.
ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಾರೆ, ಏನಿಲ್ಲಲ್ಲ.
ಏ, ಹಂಗೇನಿಲ್ಲ ಸರ್.
ಆಮೇಲೆ ಇವತ್ತು ಬಂದಿದ್ದು ಕಾರಣ ಸರ್? ಭುಜ. ಹಾಂ, ಭುಜ ನೋವಿದೆಯಲ್ಲ?
ಇದು ಭುಜ ನೋವು ಸರ್ ಸರ್
ಹಾಂ, ಭುಜ ನೋವು ಮತ್ತು ಕಾಲು ಹರಿತ ಬರುತ್ತೆ, ಹಂಗಾಗಿ ಅದನ್ನು ತೋರ್ಸಕ್ಕೆ ಬಂದಿದ್ದೀರಿ.
ಹೌದು ಸರ್.
ಓಕೆ.
ಓಕೆ.
ನಿಮ್ಮ ಫ್ರೆಂಡಿಗೆ ಡಿಸ್ಕ್ ಬಲ್ಜ್ ಆಗಿದ್ದ ಪ್ರಾಬ್ಲಮ್ಮು ಕ್ಲಿಯರ್, ನಿಮಗೆ ಮೂಲವ್ಯಾಧಿ ಸಮಸ್ಯೆ ಕ್ಲಿಯರ್.
ಕ್ಲಿಯರ್ ಆಯ್ತು ಸರ್. ಕ್ಲಿಯರ್ ಆಯ್ತು ಸರ್.
ಎರಡು ವರ್ಷಗಳ ಹಿಂದೆ ಈ ಸಮಸ್ಯೆಗೆ ಟ್ರೀಟ್ಮೆಂಟ್ ತಗೊಂಡು ಹೋಗಿದ್ರಿ, ಹೌದಲ್ಲ?
ಹೌದು ಸರ್. ಹೌದು ಸರ್.
ಇವತ್ತು ಬರ್ತಿದ್ದೀರಿ.
ಹ್ಞೂ ಸರ್.
ಇವತ್ತು ಬಂದಿದ್ದು ಕಾರಣ ಭುಜ ನೋವಿಗೆ, ಹೌದಲ್ಲ?
ಭುಜ ನೋವು ಸರ್.
ಓಕೆ ಸರ್, ಆಯಿತು, ಅದಕ್ಕೂ ಕೊಡೋಣಂತೆ. ಓಕೆ, ಒಳ್ಳೆಯದಾಗಲಿ sir, thank you.
ಹ್ಞೂ sir. Thank you sir.